ಹಾಯ್ ಎಲ್ಲರಿಗೂ, welcome to my little kitchen cooking channel. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ choco balls. ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಮಾಡುವಂಥ choco balls. ಇದಕ್ಕೆ ಬೇಕಾಗಿರೋ ingredients: Oreo biscuits, chocolate, Dairy Milk chocolate, butter ಮತ್ತು ಹಾಲು. ಮೊದಲು ಒಂದು ಜಾರ್ಗೆ ಬಿಸ್ಕೆಟ್ಸ್ ಎಲ್ಲನೂ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ನೀರನ್ನ ಆ್ಯಡ್ ಮಾಡಬಾರ್ದು. ನೋಡಿ, ಈ ಥರ ಗ್ರೈಂಡ್ ಮಾಡ್ಕೋಬೇಕು. ಅದಾದಮೇಲೆ ಎರಡು ಸ್ಪೂನಷ್ಟು ಮೆ ಬಟರ್ನ ಮೆಲ್ಟ್ ಮಾಡಿ ಇಟ್ಕೊಂಡಿರೋ ಅಂಥ ಬಟರ್ನ ಹಾಕ್ತಾಯಿದ್ದೀನಿ. ಎರಡು ಸ್ಪೂನಷ್ಟು ಬಟರ್ ಹಾಕಿ, ಆಮೇಲೆ ಒಂದೂವರೆ ಸ್ಪೂನಷ್ಟು ಹಾಲನ್ನ ಹಾಕ್ಕೊಂಡು ಮತ್ತೆ ಬ್ಲೈಂಡ್ ಮಾಡ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕು. ಜಾಸ್ತಿ ಬಟರ್ ಮತ್ತು ಜಾಸ್ತಿ ಹಾಲನ್ನು ಕೂಡ ಸೇರ್ಸೋಕೆ ಹೋಗ್ಬಾರ್ದು. ಜಸ್ಟ್ ಎರಡೆರಡು ಸ್ಪೂನ್ ಸಾಕು. ಇವಾಗ ಇದು ರೆಡಿ ಆಗಿದೆ. ಇಲ್ಲಿ ನಾನು ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೊತಾ ಇದ್ದೀನಿ. ನೀ ಬಿಸಿ ನೀರನ್ನ ಒಳಗಡೆ ಚಾಕ್ಲೇಟ್ನ ಹಾಕಿ ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೊತಾ ಇದ್ದೀನಿ. ಅದು ಮೆಲ್ಟ್ ಆಗೋ ಟೈಮಲ್ಲಿ ನಾವು ಅವಾಗಲೇ ಬ್ಲೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಈ ಥರ ರೌಂಡ್ ಶೇಪಲ್ಲಿ ಉಂಡೆ ಕಟ್ಕೊತಾ ಇದ್ದೀನಿ. ಇವಾಗ ಇಲ್ಲಿ ಚಾಕ್ಲೇಟ್ ಎಲ್ಲ ಮೆಲ್ಟ್ ಆಗಿದೆ. ನೀವು ಚಾಕ್ಲೇಟ್ಗೆ ಯಾವುದೇ ಥರ ಮಿಲ್ಕ್, ನೀರು ಅಥವಾ ಏನೂ ಆ್ಯಡ್ ಮಾಡದೇ ಇದ್ರೇ ಚೆನ್ನಾಗಿರುತ್ತೆ. ಏನೂ ಆ್ಯಡ್ ಮಾಡೋದಕ್ಕೆ ಹೋಗ್ಬೇಡಿ, ಅದು ಹಾಗೆ ಮೆಲ್ಟ್ ಆಗಲಿ. ನೋಡಿ, ಇವಾಗ ಚಾಕ್ಲೇಟ್ ಎಲ್ಲ ನೀಟಾಗಿ ಮೆಲ್ಟ್ ಆಗಿದೆ. ಇದಕ್ಕೆ ನಾನು ಅವಾಗಲೇ ಬಾಲ್ ಥರ ಬಾಲ್ ಶೇಪಲ್ಲಿ ರೌಂಡ್ ಮಾಡಿ ಉಂಡೆ ಕಟ್ಕೊಂಡು ಇಟ್ಕೊಂಡಿದ್ನಲ್ಲ ಬಿಸ್ಕೆಟ್ದು ಮಿಕ್ಸ್ಚರ್, ಅದನ್ನು ಚಾಕ್ಲೇಟ್ ಒಳಗಡೆ ಡಿಪ್ ಮಾಡಿ ಒಂದು ಬಟರ್ ಪೇಪರ್ ಮೇಲೆ ಹಾಕೊತಾ ಇದ್ದೀನಿ. ನೀವು ಬಟರ್ ಪೇಪರ್ ಆದರೂ ಯೂಸ್ ಮಾಡ್ಕೋಬೋದು, ಅಥವಾ ಅಲ್ಯೂಮಿನಿಯಂ ಫಾಯಿಲ್ ಇದ್ದರೆ ಅಲ್ಯೂಮಿನಿಯಂ ಫಾಯಿಲಲ್ಲೂ ಯೂಸ್ ಮಾಡ್ಕೋಬೋದು. ನಾವು ಆದಷ್ಟು ಬೇಗನೆ ಡಿಪ್ ಮಾಡಿಕೊಂಡ್ರೆ ಒಳ್ಳೆಯದು, ಯಾಕಂದರೆ ಚಾಕ್ಲೇಟ್ ತುಂಬ ಬೇಗನೆ ಗಟ್ಟಿ ಆಗೋದಕ್ಕೆ ಶುರು ಆಗ್ಬಿಡುತ್ತೆ. ಹಾಗಾಗಿ ಇನ್ನು ಮಿಕ್ಕಿರೋ ಬಾಲ್ಸ್ ಎಲ್ಲನೂ ನಾನು ಇದೇ ಥರನೇ ಚಾಕ್ಲೇಟ್ಗೆ ಡಿಪ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಎತ್ತಿಟ್ಕೊಂಡು ಒಂದು ಟೂ ಇಂದ ತ್ರೀ ಅವರ್ಸ್ ತನಕ ರೆಫ್ರಿಜರೇಟ್ ಮಾಡಿಕೊಂಡ್ರೆ ಸಾಕು, choco balls ರೆಡಿ ಆಗೋಗ್ಬಿಡುತ್ತೆ. ನೀವು ಇದಕ್ಕೆ ಶುಗರ್ ಪೌಡರಲ್ಲಿ ಅಥವಾ ಕ್ಯಾಶ್ಯೂಸಲ್ಲಿ ನೀವು ಯಾವ್ದ್ರಲ್ಲಿ ಬೇಕೋ ಅದರಲ್ಲಿ ನೀವು ಗಾರ್ನಿಷ್ ಮಾಡ್ಕೊಬೋದು. ತುಂಬಾ ಈಸಿಯಾಗಿ ಮಾಡುವಂಥ chocolate balls ಮಕ್ಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you.